ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Dandelibhai. ಇವತ್ತು ನಾನು ಬಂದಿದ್ದೀನಿ ಯಲ್ಲಾಪುರ ತಾಲೂಕಿನ ಚಂದಗುಳಿ ಗ್ರಾಮದ ಸಿದ್ಧಿವಿನಾಯಕನ ಗುಡಿಗೆ. ಈ ಗುಡಿಗೆ ಘಂಟೆ ಗಣಪತಿ ಗುಡಿ ಅಂತಲೂ ಕರೀತಾರೆ. ಯಾಕಂದರೆ ಇಲ್ಲಿ ಹೊತ್ಕೊಂಡಿದ್ದ ಹರಕೆ ಎಲ್ಲ ಬೇಗ ಈಡೇರುತ್ತೆ. ಆಮೇಲೆ ಇಲ್ಲಿ ಹರಕೆ ಹೊತ್ಕೊಂಡಿದ್ದ ಜನ ಅವ್ರದ್ದು ಹರಕೆ ಈಡೇರಿದ ಮೇಲೆ ಇಲ್ಲಿ ಒಂದು ಗಂಟೆಯನ್ನು ತಂದು ಕಟ್ತಾರೆ. ಇದು ಪ್ರಾಚೀನ ಪದ್ಧತಿಯಾಗಿದೆ. ಅದಕ್ಕಾಗಿ ನಾವು ಬಂದಿದ್ದೀವಿ ಇಲ್ಲಿ ಫ್ಯಾಮಿಲಿ ಜೊತೆಗೆ. ನಾನು ನಿಮಗೆ ತೋರಿಸ್ತೀನಿ ಚಂದಗುಳಿ ಗಣಪತಿಯ ಪೂರ್ತಿ ದೇವಸ್ಥಾನ ಮತ್ತು ಇಲ್ಲಿ ಗುಡಿ ಹೇಗಿದೆ. ಸೊ ಬನ್ನಿ ಫ್ರೆಂಡ್ಸ್, ನನ್ನ ಜೊತೆಗೆ ತೋರಿಸ್ತೀನಿ ಎಲ್ಲ ಗುಡಿ.
ಈ ದೇವಸ್ಥಾನವು ಯಲ್ಲಾಪುರದಿಂದ 15 ಕಿಲೋಮೀಟರ್ ಮತ್ತು ದಾಂಡೇಲಿಯಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಪೂರ್ತಿ ರಸ್ತೆಯಲ್ಲಿ ದಟ್ಟ ಅರಣ್ಯ ಮತ್ತು ಹಚ್ಚ ಹಸಿರು ಕಾಣುತ್ತೆ ನಿಮಗೆ. ಯಾವಾಗಲೂ ಯಾವುದು ಎನಿಮಲ್ ಕೂಡ ಇಲ್ಲಿ ಸೈಟಿಂಗ್ ಆಗಬಹುದು. ಪೂರ್ತಿ ಫಾರೆಸ್ಟ್ ರೋಡ್ ಇದೆ. ಸೊ ನಾವು ಈಗ ಪಾರ್ಕಿಂಗ್ ರೀಚ್ ಆಗಿದ್ದೀವಿ.
ದೇವಸ್ಥಾನದ ಹೊರಬದಿಗೆ ನಿಮಗೆ ಇಲ್ಲಿ ಗಂಟೆಗಳು ಸಿಗುತ್ತವೆ. ಇಲ್ಲಿ ನಿಮಗೆ ಚಿಕ್ಕ ಗಂಟೆಯಿಂದ ದೊಡ್ಡ ಗಂಟೆ ಎಲ್ಲ ಸಿಗುತ್ತೆ. ಇಲ್ಲಿ ನೀವು ತಗೊಳ್ಬೋದು ಗಂಟೆ. ಎಷ್ಟು ರೀ ಗಂಟೆಗೆ ಇದು?
ಬೋಲಿ.
ಎಷ್ಟು ಗಂಟೆಗೆ?
ಇದು ಇದು 120.
ಹಾಂ, ಇದು 120.
ಇದು 80.
ಇದು
ಯಾವುದು? ಇದು 250.
250. ತುಲೇರನೆ ಇದೊಂದು ಇರಲಿ. ಕರ್ಕಿ ಹೆಂಗೆ?
ಕರಿಕೆ 10.
ಹಾಂ,
ಕರ್ಕಿ
ಕಾಯಿ ಹೆಂಗೆ?
ಕಾಯಿ ಒಂದು ತಟ್ಟೆಗೆ 100 ರೂಪಾಯಿ.
ಒಂದು ತಟ್ಟೆಗೆ 100.
ಗಂಟೆ, ಹೂವು, ಹಣ್ಣು, ಕಾಯಿ ಎಲ್ಲವೂ ಇಲ್ಲಿ ನಿಮಗೆ ಗುಡಿಯ ಹೊರಗಡೆ ಸಿಗುತ್ತದೆ. ನೀವು ಮನೆಯಿಂದ ತಂದರೆ ತುಂಬ ಒಳ್ಳೆಯದು, ಇಲ್ಲಾಂದ್ರೆ ನೀವು ಇಲ್ಲಿ ತೆಗೆದುಕೊಳ್ಳಬಹುದು. ದಟ್ಟ ಕಾಡಿನ ನಡುವೆ ಎಷ್ಟು ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಬನ್ನಿ ಒಳಗಡೆ ಪ್ರವೇಶ ಮಾಡುವ ಈಗ. ದೇವಸ್ಥಾನದ ಒಳಬದಿಯಲ್ಲಿ ಸೇವಾ ಕೌಂಟರ್ ಅಂತ ಇದೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ.
ತಂದಿದ್ದೀರಾ? ಎಷ್ಟು ಗಂಟೆ 2 ಗಂಟೆ.
ಎರಡು
ಎರಡು, ನಮ್ದೊಂದು ಅವ್ರದ್ದೊಂದು ಗಂಟೆ.
2 ಗಂಟೆ ಸಪ್ರೇಟ್ ಆಗ್ತದೆ. 20 ರೂಪಾಯಿ ಒಂದು ಗಂಟೆ ಆಗುತ್ತೆ. ಸೇವೆ ಕಾಣಿಕೆ ದೇವ್ರದ್ದು.
ಹಾಂ ಹಾಂ,
ಅರ್ಚನೆ ಎಲ್ಲ ಸೇರಿದ ಕೂಡಲೇ ಅರ್ಚನೆ ಹಣ್ಣುಕಾಯಿ ತಂದಿದ್ದೀರಾ? ಹಣ್ಣುಕಾಯಿ ತಂದಿದ್ದೀರಾ?
ಕಾಯಿ ತಂದು ಬಂದಿವಿ.
ಸರಿ. ಆಮೇಲೆ ಎಲ್ಲ ಕೊಟ್ಟು ಈ ಸರಿ ಕೊಟ್ಟು ಬಿಡ. ಸರ್ವಪೂಜೆ ಪ್ರಸಾದ ದೀಪ ಎಲ್ಲ ಬರುತ್ತೆ.
ದೀಪ ಎಲ್ಲ ಬರುತ್ತೆ.
ಕೊಡ್ಬೋದು.
ಸವಾಲ ಮತ್ತು
ನೀವು ಇಟ್ಕೊಳ್ಳಿ, ಓಕೆನಾ?
ಹಾಂ
ಇದು ದೀಪನಲ್ಲಿ ಹಚ್ಚಿ ಹಣ್ಣುಕಾಯಿ ಗಂಟೆ ಇಟ್ಟು ಒಳಗಡೆ ಕೊಡಿ.
ಹಾಂ, ಸರಿ, ಓಕೆ ಸರಿ.
170
170.
170.
ಇಲ್ಲಿ ಸೇವಾ ಕೌಂಟರ್ನಲ್ಲಿ ನಮ್ಮ ಹೆಸರು, ನಕ್ಷತ್ರ, ರಾಶಿ ಅನ್ನು ಬರೆದುಕೊಂಡು ಟಿಕೆಟ್ ಮತ್ತು ತುಪ್ಪದ ದೀಪವನ್ನು ಕೊಟ್ಟರು.
इसको कैसे लगाना होते? ಏನ್ರಿ ಭಟ್ರೆ, ಹೆಂಗೆ ಹಚ್ಚೋದು ಇದು ನಡ್ಕಿಂದು?
ಇದು ಕಾಣ್ತಾ ಇರೋ ಗಂಟೆ ಎಲ್ಲ ಭಕ್ತರು ತನ್ನ ಹರಿಕೆ ಪೂರ್ತಿ ಆದ ಮೇಲೆ ತಂದು ಕಟ್ಟಿದ ಗಂಟೆಗಳು ಇವೆಲ್ಲ. ಇಲ್ಲಿ ಸುಮಾರು 1.5 ಲಕ್ಷದ ಮೇಲೆ ಗಂಟೆಗಳು ಇವೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಓಲ್ಡ್ ಟೆಂಪಲ್ ಇತ್ತು, ತುಂಬಾ ಗಂಟೆಗಳು ಇತ್ತು.
ಕಡೆಗೆ ಇದು ನ್ಯೂ ಟೆಂಪಲ್ ಕನ್ಸ್ಟ್ರಕ್ಷನ್ ಆದ್ಮೇಲೆ ಅವೆಲ್ಲ ಸ್ಟೋರ್ ರೂಮ್ನಲ್ಲಿ ಹಾಕಿಟ್ಟಿದ್ದಾರೆ. ಈಗ ನಿಮ್ಗೆ ಸ್ವಲ್ಪ ಅಷ್ಟೇ ಕಾಣ್ಲಿಕ್ಕೆ ಇದೆ ನೋಡಿ ಇದೆಲ್ಲ ಗಂಟೆಗಳು. ನೀವು ನಿಮ್ಮ ಸಾಮರ್ಥ್ಯ ತಕ್ಕಂತೆ ಗಂಟೆ ಕಟ್ಟಬಹುದು, ಸಣ್ಣದಿಂದ ದೊಡ್ಡ ಎಷ್ಟು ಬೇಕಾದರೂ. ಕೆಲವೊಬ್ರು ಬೆಳ್ಳಿ ಗಂಟೆ ಕೊಡ್ತಾರೆ, ಕೆಲವೊಬ್ರು ಬಂಗಾರದ್ದು ಗಂಟೆ ಕೊಡ್ತಾರೆ. ದೇವಸ್ಥಾನದ ಗರ್ಭಗುಡಿಯು ಕಂಪ್ಲೀಟ್ ವುಡ್ ವರ್ಕ್ ನಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇವರು ವುಡ್ ವರ್ಕ್ ನಲ್ಲಿ ಇದು ಡಿಸೈನ್ ಮಾಡಿದ್ದಾರೆ. ಮತ್ತೆ ವಿಶೇಷ ಏನಂದ್ರೆ ಇದು ಎಲ್ಲ ತರಹದ ಗಣಪತಿ ರೂಪವನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಈ ಎಲ್ಲ ಡಿಸೈನ್ ಮಾಡಿದ ಕಲಾವಿದರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಂ. ಎಲ್ಲ ಗಣಪತಿ ತೋರಿಸ್ತೀನಿ ಬರ್ರಿ. ಇದು ಶ್ರೀ ಬಾಲಗಣಪತಿ, ಇದು ಶ್ರೀ ತರುಣ ಗಣಪತಿ, ಶ್ರೀ ಭಕ್ತ ಗಣಪತಿ, ಶ್ರೀ ವೀರ ಗಣಪತಿ, ಶ್ರೀ ಶಕ್ತಿ ಗಣಪತಿ, ಶ್ರೀ ದ್ವಿಜ ಗಣಪತಿ, ಶ್ರೀ ಸಿದ್ಧ ಗಣಪತಿ, ಶ್ರೀ ಉಚ್ಚಿಷ್ಟ ಗಣಪತಿ, ಶ್ರೀ ವಿಘ್ನ ಗಣಪತಿ. ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಇದು. ಶ್ರೀ ಕ್ಷಿಪ್ರ ಗಣಪತಿ, ಶ್ರೀ ಹೇರಂಬ ಗಣಪತಿ, ಶ್ರೀ ಲಕ್ಷ್ಮೀ ಗಣಪತಿ, ಶ್ರೀ ಮಹಾಗಣಪತಿ, ಶ್ರೀ ವಿಜಯ ಗಣಪತಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ, ಎಷ್ಟು ತರ ಗಣಪತಿದಿದೆ ರೂಪ ಮತ್ತೆ ವಿವಿಧ ಹೆಸರುಗಳು. ಇದು ಶ್ರೀ ನೃತ್ಯ ಗಣಪತಿ, ಶ್ರೀ ಊರ್ಧ್ವ ಗಣಪತಿ, ಶ್ರೀ ಏಕಾಕ್ಷರ ಗಣಪತಿ, ಇದು ಶ್ರೀ ವರಗಣಪತಿ, ಇದು ಶ್ರೀ ತ್ರೈಕ್ಷರ ಗಣಪತಿ, ಇದು ಶ್ರೀ ಕ್ಷಿಪ್ರಪ್ರಸಾದ ಗಣಪತಿ, ಕ್ಷಿಪ್ರಪ್ರಸಾದ ಗಣಪತಿ, ಶ್ರೀ ಹರಿದ್ರಾ ಗಣಪತಿ, ಶ್ರೀ ಏಕದಂತ ಗಣಪತಿ, ಶ್ರೀ ಸೃಷ್ಟಿ ಗಣಪತಿ, ಶ್ರೀ ಉದ್ದಂಡ ಗಣಪತಿ, ಶ್ರೀ ಋಣ ವಿಮೋಚನ ಗಣಪತಿ, ಶ್ರೀ ದುಂಡಿ ಗಣಪತಿ, ಶ್ರೀ ದ್ವಿಮುಖ ಗಣಪತಿ, ಶ್ರೀ ತ್ರಿಮುಖ ಗಣಪತಿ, ಶ್ರೀ ಸಿಂಹ ಗಣಪತಿ, ಶ್ರೀ ಯೋಗ ಗಣಪತಿ, ಶ್ರೀ ದುರ್ಗಾ ಗಣಪತಿ.
ಇದು ಲಾಸ್ಟ್ ಶ್ರೀ ಸಂಕಷ್ಟಹರ ಗಣಪತಿ. ಈ ಘಂಟೆ ಗಣಪತಿ ದೇವಸ್ಥಾನವು ತುಂಬಾ ಫೇಮಸ್ ಇದೆ. ಇಲ್ಲಿ ಬರೀ ಕರ್ನಾಟಕದಿಂದ ಅಷ್ಟೇ ಅಲ್ಲ, ಗೋವಾ ಮತ್ತೆ ಮಹಾರಾಷ್ಟ್ರದಿಂದ ಕೂಡ ತುಂಬಾ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಪಾಲಿಟಿಷಿಯನ್ಸ್ ಕೂಡ ತುಂಬಾ ಬರ್ತಾರೆ. ಯಲ್ಲಾಪುರ್ಗೆ ಬಂದಾಗ ಒಂದ್ಸಲ ಬಂದೇ ಹೋಗ್ತಾರಂತೆ ಇಲ್ಲಿ. ಯಡಿಯೂರಪ್ಪ, ಕುಮಾರಸ್ವಾಮಿ ಇವರೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿ. ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿನಿತ್ಯವೂ ಅನ್ನಪ್ರಸಾದ ಕೂಡ ಇರುತ್ತೆ. ಇದು ಈಗ ಇದೇ ವರ್ಷ ಸ್ಟಾರ್ಟ್ ಆಗಿದೆ. ಏಪ್ರಿಲ್ 1 ತಾರೀಕಿಂದ ಸ್ಟಾರ್ಟ್ ಆಗಿದೆ ಇಲ್ಲಿ ಅನ್ನಪ್ರಸಾದ. ನೀವು ಏನಾದರೂ ಡೊನೇಷನ್ ಕೊಡೋದಿದ್ರು ಕೊಡ್ಬೋದು ಇಲ್ಲಿ. ಒಂದು ದಿನದ ಅನ್ನದಾಸೋಹ ಕೊಡಲಿಕ್ಕೆ 5000 ರುಪೀಸ್ ಇದೆ. ಇಲ್ಲಿ ಕೆಳಗಡೆ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಕೊಡ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪಕ್ಕದಲ್ಲಿ 5 ಕಿಲೋಮೀಟರ್ ದೂರದಲ್ಲಿ ಮಾಗೋಡ್ ಫಾಲ್ಸ್ ಇದೆ. ಸೊ ನಾವು ಮಾಗೋಡ್ ಫಾಲ್ಸ್ ಹೋಗ್ತಾ ಇದ್ವಿ. ರಸ್ತೆಯಲ್ಲಿ ಯಾವುದೋ ಪ್ರಾಣಿ ಕಾಣ್ತು. ನಾನು ಕಾಡ್ಬೇಕು ಅನ್ಕೊಂಡೆ, ನೋಡಿದ್ರೆ ಇದು ಮುಂಗ್ಸಿ ಇತ್ತು. ಕಡೆಗೆ ಮುಂಗ್ಸಿ ಅಂತೂ ನಮ್ಮ ದಾಂಡೇಲಿ ಊರಲ್ಲೇ ಕಾಣ್ತಾ ಇರತ್ತೆ ಅಂತ ನಾವು ಮುಂದೆ ಹೊರಟ್ವಿ. ಮುಂದಿನ ಈಗ ಮಾಗೋಡ್ ಫಾಲ್ಸಿಂದು ಪಯಣ ತೋರಿಸ್ತೇನೆ ನಿಮಗೆ, ಬನ್ನಿ ಹೇಳಿದ್ರೆ. ಮಾಗೋಡ್ ಫಾಲ್ಸ್ 2 ಕಿಲೋಮೀಟರ್ ಅಂತ ಬೋರ್ಡ್ ಇದೆ ಇಲ್ಲಿ. ಇಲ್ಲಿಂದ ಪೂರ್ತಿ ಕಚ್ಚಾ ರೋಡ್ ಕಾಣ್ತಾ ಇದೆ. ಸೊ ಈಗ ನಾವು ಹೋಗ್ತಾ ಇದ್ವಿ ಮಾಗೋಡ್ ಫಾಲ್ಸ್ಗೆ. ಬನ್ನಿ ಗೆಳೆಯರೇ, ನಮ್ಮ ಜೊತೆಗೆ ಪೂರ್ತಿ ಮಾಗೋಡ್ ಫಾಲ್ಸ್ ವ್ಯೂ ನಿಮಗೆ ತೋರಿಸ್ತೇನೆ.
ಎಷ್ಟು ಸರ್ ಟಿಕೆಟ್ ಪರ್ ಪರ್ಸನ್? ಹಿಂದ್ಗಡೆ ತೆಗ್ದಿದ್ದ ಟಿಕೆಟ್ ವೆಹಿಕಲ್ ದಿನ
ವೆಹಿಕಲ್ದು ಇಲ್ಲಿ ಒಬ್ಬರಿಗೆ.
30 ರೂಪಾಯಿ. ಪರ್ ಪರ್ಸನ್ಗೆ 30 ರುಪೀಸ್ ಚಾರ್ಜ್ ಇದೆ ಇಲ್ಲಿ. ಆಮೇಲೆ ಹಿಂದ್ಗಡೆ 40 ರುಪೀಸ್ ಒಂದು ಚಾರ್ಜ್ ತೊಗೊಂಡಿದ್ರು ವೆಹಿಕಲ್ ಎಂಟ್ರಿ ಅಂತ. ಈಗ ನಾವು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಫಾಲ್ಸಿಗೆ. ಫಾಲ್ಸಿನ ಸೌಂಡ್ ಬರ್ತಾ ಇದೆ ಇಲ್ಲಿ. ಇಲ್ಲಿ ನೋಡಿ, ಕೂತ್ಕೊಳ್ಳಿಕ್ಕೆ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ಗಾರ್ಡನ್ ಇದೆ. ಫೈನಲಿ ನಾವು ರೀಚ್ ಆಗಿದ್ದೀವಿ ಈಗ ಮಾಗೋಡ್ ಫಾಲ್ಸಿಂದು ವ್ಯೂ ಪಾಯಿಂಟ್ಗೆ. ವ್ಯೂ ನೋಡೋಣ ಬನ್ನಿ. ವಾವ್, ಸೋ ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತಮುತ್ತ ಎಲ್ಲ ಹಸಿರು ಬೆಟ್ಟಗಳು ಮತ್ತೆ ನಟ್ಟ ನಡುವೆ ನೋಡಿ ಹೇಗೆ ಹಾಲಿನ ಸಮುದ್ರ ಬಿದ್ದಂಗೆ ಬೀಳ್ತಾ ಇದೆ. ಎಷ್ಟು ಚೆನ್ನಾಗಿ ವ್ಯೂ ಇದೆ ಇದು, ನಿಜವಾಗ್ಲಿ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ನೀವು ಘಂಟೆ ಗಣಪತಿ ಬಂದ್ರೆ ಇಲ್ಲಿ ವಿದೌಟ್ ಮಿಸ್ ಬಂದು ಹೋಗಿ, ತುಂಬಾ ಚೆನ್ನಾಗಿದೆ ಇದು ಪ್ಲೇಸು. श्री कसं आहे फॉरेस्ट? ग्रीनरी आहे ना, छान आहे ना? कसं आहे पाणी फॉल्स? मस्त आहे ना साईश्री? इनके साथ।
ಸೊ ಅಲ್ಲಿಂದ ಸ್ವಲ್ಪ ವ್ಯೂ ಕಾಣ್ತಾ ಇತ್ತು. ಪೂರ್ತಿ ವ್ಯೂ ಬೇಕಾದ್ರೆ ಈ ಗುಡ್ಡವನ್ನು ಹತ್ತಬೇಕು. ಮೆಟ್ಲ ಮಾಡಿದ್ದಾರೆ, ಒಳ್ಳೇದಿದೆ. ಆದ್ರೆ ತುಂಬಾ ಮೆಟ್ಲ ಇದೆ ಮತ್ತೆ ತುಂಬಾ ಹಿಂಗ ಅಪ್ ಇದೆ, ಹತ್ಲಿಕ್ಕೆ ಸಾಕಾಗ್ತಾ ಇದೆ. ಆದ್ರೆ ಪೂರ್ತಿ ವ್ಯೂ ನಿಮ್ಗೆ ತೋರಿಸ್ಬೇಕಂದ್ರೆ ನಾನು ಹತ್ತಲೇಬೇಕು. ಸೊ ನಡ್ರಿ ಫ್ರೆಂಡ್ಸ್, ಹೋಗುವ. ಮೇಲಿಂದ ಹೇಗೆ ಕಾಣ್ತಾ ಇದೆ ಅಂತ ನೋಡುವ ನಮ್ಮ ಮಾಗೋಡ್ ಫಾಲ್ಸ್. ಮೆಟ್ಲ ಎಲ್ಲ ಹತ್ತಿ ಹತ್ತಿ ಸಾಕಾಯ್ತು, ಬೆವರು ಬೆವರು. ಸೊ ಫ್ರೆಂಡ್ಸ್, ಇದು ನಮ್ಮದು ಘಂಟೆ ಗಣಪತಿ ಮತ್ತು ಮಾಗೋಡ್ ಫಾಲ್ಸಿನ ಲಾಗ್ ಇದೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿದ್ದು ಗೆಳೆಯರೇ. ಸೊ ನಿಮಗೆ ಇದೇ ಥರ ಅಡ್ವೆಂಚರ್ ಲಾಗ್ಸ್ ನಮ್ಮದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ದಾಂಡೇಲಿ ಬಾಯ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.